ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲ ಧ್ವನಿ ಹವಳ public power Kannada YouTube ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ.
ಸರಿಯಾಗಿ ಸಂಜೆ ಉಪನ್ಯಾಸಗಳು, ವೈವಿಧ್ಯಮಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹಾಗೂ ನಾಟಕ ಪ್ರದರ್ಶನಗಳಿರುತ್ತವೆ. ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವವರಿಗೆಲ್ಲ ಪ್ರಸಾದದ ವ್ಯವಸ್ಥೆ ಇರುತ್ತದೆ. ಪೂಜ್ಯ ಮಠಾಧೀಶರುಗಳು, ರಾಜ್ಯಪಾಲರು, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳ ಸಚಿವರುಗಳು, ಸಾಹಿತಿಗಳು, ಕಲಾವಿದರು ಮೊದಲಾದ ಗಣ್ಯ ವ್ಯಕ್ತಿಗಳು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು, ಸಾರ್ವಜನಿಕರು ಆಗಮಿಸಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಶ್ರೀ ಗುರು ಕೃಪೆಗೆ ಪಾತ್ರರಾಗಬೇಕಾಗಿ ಕೋರಿದೆ.
ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಮನೆದೇವ ಕುಲದೇವ ಎನಗೆ ನಿಮ್ಮ ವರವಯ್ಯ, ತನುಮಿಸಲು ಮನೆ ಮೀಸಲು ನೈ ಎಣ್ಣೆಯನ್ನು ಬೂಡು ನಿಮ್ಮ ಶರಣಂಗೆ. ಈ ದಿನ ತುರಗನೂರು ಗ್ರಾಮದಲ್ಲಿ ಮತ್ತು ನಿವೃತ್ತ ನೌಕರರಾದ ರೇಷ್ಮೆ ಇಲಾಖೆ ರಂಗಸ್ವಾಮಿಯವರಿಗೆ ಇವರು ಬಂದು ಅವನು ಮನೆಯಲ್ಲಿ ಮಹಾಮನೆಕಾಗಿ ಇವರಿಗೆ ಸನ್ಮಾನ ಮಾಡಲಾಗಿದೆ.
ನಂಜುಂಡಸ್ವಾಮಿ ಅಂದರೆ ಇದ್ರಾಗ ಹೋಯ್ತು ಗುರು.
ನಂಜುಂಡ ನಂಜುಂಡೇಗೌಡರಿಗೆ ರೇಷ್ಮೆ ಇಲಾಖೆ ತುರಗನೂರು ಹಾಂ ಇವರಿಗೆ ಸನ್ಮಾನ ಮಾಡಿ ಅವರಿಗೆ ಆಯುಸ್ಸು ಆರೋಗ್ಯಗಳನ್ನು ನಾವು ಭಾವಿಸುತ್ತೇವೆ. ಇವರು ಸುಮಾರಿಗೆ ಎರಡು ವರ್ಷದಿಂದ ನಮ್ಮ ಬಸವಧರ್ಮ ಕೇಂದ್ರಕ್ಕೆ ದಾಸೋಹ ನೀಡುವುದರಿಂದ ಇವರಿಗೆ ರಾಜ್ಯ ಬಸವ ಧರ್ಮ ಕೇಂದ್ರದಿಂದ ಇವರಿಗೆ ನಾವು ಸನ್ಮಾನ. ಹನ್ನೆರಡನೇ ಶತಮಾನದಲ್ಲಿ ಒಕ್ಕಲಿಗ ಮುದ್ರಣ ಒಂದು ವಚನ ಇದೆ ಅವ್ರದ್ದು. ಅಂಗವೇ ಭೂಮಿಯಾಗಿ ಲಿಂಗವೇ ಬೆಳೆಯಾಗಿ ಭತ್ತ ಉಂಡು ಸುಖ ಆಗಿದೆ ಒಕ್ಕಲಿಗ ಮುದ್ದಣ್ಣ. ಹನ್ನೆರಡು ಶತಮಾನದಲ್ಲಿ ಒಕ್ಕಲಿಗ ಮುದ್ದಣ್ಣ ಒಂಬತ್ತು ವಚನಗಾರಾಗಿದ್ದಾರೆ. ಅದು ನೀವೆಲ್ಲ ಒಂದು ಮೊದಲನೇ ದಾಸಿಗಳು ಒಕ್ಕ ಒಕ್ಕಲ್ತನ ಮಾಡೋರು ರೈತ ಬಾಂಧವರು, ಎರಡನೇ ದಾಸಿಗಳು ಮಠಾಧೀಶರು, ಮೂರನೇ ದಾಸಿಗಳು ಜಂಗಮರು ಅಂತ. ಇವರು ಬಹಳ ಕಷ್ಟಪಟ್ಟು ದುಡಿದು ಮತ್ತು ಏನು ಎಲ್ಲ ಇದಕ್ಕೆ ಜಗಕ್ಕೆ ಅನ್ನದಾಸೋಹ ಮಾಡ್ತಾರೆ. ಇವರು ಒಕ್ಕಲ್ತನ ಅವ್ರು ಹನ್ನೆರಡು ಶತಮಾನದಲ್ಲೇ ರಾಜು ಕೊಡದೆ ಅನುಭವ ಮಂಟಪ ಕೊಡ್ತಿದ್ರು ದಾಸೋಹಕ್ಕೆ. ಬಸವಣ್ಣ ಕಾಲದಲ್ಲಿ ಒಂಬತ್ತು ವಚನಗಳಾಗಿದ್ದಾರೆ ಒಕ್ಕಲಿ ಮುದ್ದಣ. ಅವರ ಕಾಲದಲ್ಲಿ ಎಲ್ಲ ಲಿಂಗ ಹಾಕೊಂಡಿದ್ರು. ಇತ್ತೀಚೆಗೆ ಕಳ್ಬಿಟ್ರು, ಇವ್ದು ಸುರು ಮಾಡ್ಕೊಂಡ್ರಲ್ಲ ಬೇಡ ಅಂತ. ಇವರು ಮಹಾಶರಣರು. ಗೌಡ್ರು ಅಂದರೆ ಒಳ್ಳೆಯ ವ್ಯಕ್ತಿ, ಕಾಯಕ ಕೈಲಾಸ ತಿಳ್ಕೊಂಡು ಕಾಯಕ ನಿಷ್ಠೆ ಮಾಡಿ ಮುಗ್ಧ ಪ್ರಾಣಿ ಇವರು. ಹಾಂ, ಮತ್ತು ಆದರ್ಶ ವ್ಯಕ್ತಿ, ಮತ್ತು ಯಾರಿಗೂ ಭಯ ಇಲ್ಲ, ಕೋಪ ಇಲ್ಲ, ಏನಿಲ್ಲ. ಅದಕ್ಕೆ ಇವರಿಗೆ, ಇವ್ರ ದಂಪತಿಗೆ, ಮಕ್ಕಳಿಗೆ ಆಯುಸ್ಸು ಆರೋಗ್ಯ ಕೊಡಲಿದ್ದು ಬಸವಾಶರಣರ ಬಗ್ಗೆ ಶರಣಾರ್ಥಿ. ಹೇಳು ಒಂದು ಹೇಳು, ತನ್ ಹೇಳು ಒಂದು ಹೆಚ್ಚು ಹೇಳು. ತಂದೆ ನೀನು ಹೇಳು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ತಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ.
ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನಲ್ಲದೆ ಮತ್ತಾರು ಇಲ್ಲವಯ್ಯ. ಕೂಡಲ ಕೂಡಲ ಸಂಗಮ ದೇವ.
ಸ ಹಾಲಲದ್ದು ನೀರಲದ್ದು ನಿಮ್ಮ ನಿಮ್ಮ ಧರ್ಮ ಲಿಂಗಪತಿ ಸರಸ್ವತಿ ಜಯ ಬಸವೇಶ ಶರಣಾರ್ಥಿಗಳು.
ಹಾಲದ್ದು ನೀರಲ್ಲದ್ದು ನಿಮ್ಮ ನಿಮ್ಮ ಧರ್ಮ. ಲಿಂಗಪತಿ ಸರಸ್ವತಿ ಜಯ ಬಸವೇಶ್ವರ ಶರಣಾರ್ಥಿಗಳು.
ವಿಶ್ವಧರ್ಮಕ್ಕೆ ಜಯವಾಗಲಿ, ಸಕಲ ಜೀವಾಂತರಿಗೂ ಲೇಸಾಗಲಿ, ನಮ್ಮ ಮಕ್ಕಳಿಗೂ ನಮ್ಮ ನಮ್ಮ ಶ್ರೀಮತಿಗಳಿಗೂ ಶುಭವಾಗಲಿ.
ವಿಶ್ವಧರ್ಮಕ್ಕೆ ಜಯವಾಗಲಿ. ಸಕಲ ಜೀವಂತ ಲೇಸಾಗಲಿ. ನಮ್ಮ ಮಕ್ಕಳಿಗೂ ನಮ್ಮ ಶ್ರೀಮತಿಗೂ ಸುಖವಾಗಲಿ.
ಶರಣಾರ್ಥಿ.
ಶರಣಾರ್ಥಿ.
ಮೂಡಲ ಧ್ವನಿ ಹವಳ public power Kannada YouTube ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ.